ನಾನು ನಿವೃತ್ತ ಜಡ್ಜರಲ್ಲಿ ಒಂದು ಕ್ವಶನ್ ಕೇಳಬೇಕಂತ ಎನಿಸ್ತೇನೆ. ನಾವು ಮೀಡಿಯಾಗಳನ್ನು ನೋಡ್ತಾ ಇದ್ದರೆ ದೊಡ್ಡ ದೊಡ್ಡವರು ಬಹಳ ಬೇಗ ಜಾಮೀನು ಪಡ್ಕೊಂಡು ಹೊರ ಬರ್ತಾರೆ ಸರ್. ತೀರಾ ಸಾಮಾನ್ಯರು ಇರ್ತಾರಲ್ಲ, ಅವರು ಒಂದು ಫೇಸ್ಬುಕ್ಕಲ್ಲಿ ಒಂದು ಸಣ್ಣ ಪೋಸ್ಟ್ ಹಾಕಿದರೆ ಒಂದು ತಿಂಗಳು ಒಳಗೆ ಕೂತ್ಕೊಳ್ಬೇಕಾಗತ್ತೆ. ಆಗ ಜನರಿಗೆ ಅನಿಸುತ್ತೆ ಏನಂತ ಹೇಳಿದರೆ, ಈ ನ್ಯಾಯ ವ್ಯವಸ್ಥೆ ಸರಿ ಇಲ್ಲ, ದೊಡ್ಡವರ ಪರ ಇದೆ. ನೀವು ಒಂದು ನೋಡಿ, ನಮಗೆ ಒಂದು ಹೈಕೋರ್ಟ್ನಲ್ಲಿ ಹಣ ಕೊಟ್ಟು ಒಂದು ಸುಪ್ರೀಂ ಕೋರ್ಟ್ನ ದೊಡ್ಡ ಲಾಯರನ್ನು ತಂದು ನಾನು ಕೂರಿಸ್ತೇನೆ. ಇನ್ನೊಬ್ಬ ಬಡವನಿಗೆ ಆತ ತೀರಾ ಸಾಮಾನ್ಯ ಲಾಯರನ್ನು ಇಟ್ಕೊಳ್ತಾರೆ. ದೊಡ್ಡ ಲಾಯರ್ಗೆ ತುಂಬ ಜಾಣರಾಗಿರ್ತಾರೆ, ಪಟ ಪಟನೆ ವಾದಿಸ್ತಾರೆ, ಕಕ್ಷಿಯನ್ನು ಗೆಲ್ಲಿಸ್ಕೊಂಡು ಹೋಗ್ತಾರೆ. ಆದರೆ ಬಡವನಿಗೆ ಅದು ಸಾಧ್ಯ ಆಗೋದಿಲ್ಲ. ಇಂಥ ಸಮಸ್ಯೆಗಳು ಉಂಟಾಗುತ್ತಾ? ಅಂದರೆ ಲಾಯರನ್ನು ನೋಡಿಕೊಂಡು ತೀರ್ಪುಗಳು ಬರುತ್ತಾ, ಅಥವಾ ಪುರಾವೆಗಳ ಆಧಾರದಲ್ಲಿಯೇ ತೀರ್ಪು ಬರುತ್ತಾ? ತೀರಾ ಬಡವನಿಗೂ ನ್ಯಾಯ ಸಿಗಬಹುದಾ ದೊಡ್ಡ ಲಾಯರ್ನ ಎದುರು ಅಂತ?
ಫೇಸ್ಲಾ ಅಂತಾರೆ ಅದಕ್ಕೆ, ನೋ ಕೇಸ್ಲಾ. ಫೇಸ್ಲಾ ಅಂದರೆ ಮುಖ ನೋಡಿ ಬೇಲ್ ಕೊಡೋದು ಅದೆಲ್ಲ ಇದೆ. ಈಗ ನಾವು ಸಾಮಾಜಿಕವಾಗಿ ನೋಡ್ತಾ ಇದ್ದೀವಿ. ಈಗ ಒಳ್ಳೆ ಒಳ್ಳೆ ಇವಾಗ ಅರ್ಣಬ್ ಗೋಸ್ವಾಮಿ ಒಂದೇ ರೈಟ್ನಲ್ಲಿ ಒಂದೇ ರಾತ್ರಿ 3 ಗಂಟೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಸಿಟ್ಟಿಂಗ್ ಆಯಿತು, ಬೇಲ್ ಸಿಕ್ತು, ಹೊರಗೆ ಬಂತು. ಈಗ ಶಾರ್ಜುಲ್ ಇಸ್ಲಾಮು ಅವರೆಲ್ಲ ಇದ್ದಾರೆ. ಅವರು ಕಾಶ್ಮೀರದಲ್ಲಿ ವರದಿ ಮಾಡಲಿಕ್ಕೆ ಹೋದ ಒಂದು ಪತ್ರಕರ್ತರನ್ನು ಹಾದಿಯಲ್ಲಿ ಅರೆಸ್ಟ್ ಮಾಡಿ ಇಲ್ಲಿವರೆಗೆ ಯಾವುದೇ ಚಾರ್ಜ್ ಶೀಟ್ ಇಲ್ಲ, ಏನೂ ಇಲ್ಲ, ಆದರೂ ಜಾಮೀನು ಸಿಗ್ತಾ ಇಲ್ಲ. ಈ ಎಲ್ಲ ಅಂಶಗಳನ್ನು ನೀವು ಪರಿಗಣಿಸಬೇಕಾದ್ರೆ ಒಂದು ಮುಖ್ಯ ವಿಚಾರಣೆ ಅದು. ನ್ಯಾಯಾಧೀಶರು ಯಾವ ಹಿಂದಿನಿಂದ ಯಾವ ಒಂದು ಅನ್ನೋದು ಹಿನ್ನೆಲೆಯಿಂದ ಬರ್ತಾರೆ ಅನ್ನೋದು ಅತಿ ಮುಖ್ಯ. ಸುಮಾರು 20 ವರ್ಷಗಳ ಮೊದಲು ಇಂಥ ಅಂಥ ನ್ಯಾಯಾಧೀಶರಿದ್ದರು, ಪ್ರಧಾನಮಂತ್ರಿಯನ್ನೇ ಜೈಲಿಗೆ ಹಾಕುವಷ್ಟು ಶಕ್ತಿ ಇತ್ತು. ಜಸ್ಟಿಸ್ HR Khanna ಅವ್ರದ್ದು ಮೂರ್ತಿಯನ್ನು ನ್ಯೂಯಾರ್ಕ್ನಲ್ಲಿ ಇಟ್ಟಿದ್ದಾರೆ. ನಮ್ಮ ದೇಶದಲ್ಲಿ ಒಬ್ಬರೇ ಅವರು HR Khanna ಅಂತೇಳಿ. ಅವರಂಥ ನ್ಯಾಯಮೂರ್ತಿ ಇನ್ನೂವರೆಗೆ ಮುಂದೆ ಬರೋದಿಲ್ಲ, ಹಿಂದೆನೂ ಇಲ್ಲ. ಅವ್ರದ್ದು ನ್ಯಾಯಮೂರ್ತಿ ಅವರು ಒಂದು ಜಜ್ಮೆಂಟ್ ಬರ್ದಿದ್ದ ಸಲುವಾಗಿ ಅವರು ಮುಖ್ಯ ನ್ಯಾಯಮೂರ್ತಿ ಆಗಲಿಲ್ಲ, ರಿಸೈನ್ ಮಾಡಿದ್ರು ಆಯಿತು. ಈಗ ಏನಿದೆ ನ್ಯಾಯ ವ್ಯವಸ್ಥೆಯಲ್ಲಿ ನೀವು ನೋಡಿ, ಈಗ ಪೇಪರ್ನಲ್ಲಿ ಓದ್ತಾ ಇರ್ತೀವಿ, ನಾನು ಒಬ್ಬ ನ್ಯಾಯಾಧೀಶನಾಗಿ ಹೇಳೋದು ಬೇರೆ. ಈಗ ಸಮಾಜದಲ್ಲಿ ಏನು ನಡೀತಾ ಇದೆ ಅಂದರೆ, ಒಳ್ಳೆ ಒಳ್ಳೆ ಶ್ರೀಮಂತರಿಗೆ ಕೂಡಲೇ ಜಾಮೀನು ಆಗ್ತದೆ, ಬಡವರಿಗೆ ಜಾಮೀನು ಆಗೋದಿಲ್ಲ. 10, 12, 18 ವರ್ಷ ಆದ ನಂತರ ಕೇಸ್ ಬಿಡುಗಡೆ ಆಗ್ತದೆ, ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲದೆ. ಇದಕ್ಕೆ ಜವಾಬ್ದಾರಿ ಯಾರು? ಇದಕ್ಕೆ ಜಸ್ಟಿಸ್ ಲೋಕೂರ್ ಅವರು ಒಂದು ಆರ್ಟಿಕಲ್ ಬರೆದಿದ್ದಾರೆ. ಈ ಟೈಪ್ ನೀವು 18 ವರ್ಷ ಜೈಲಿನಲ್ಲಿಟ್ಟು ಅವರಿಗೆಲ್ಲ ಏನೂ ಸಾಕ್ಷ್ಯಾಧಾರಗಳು ಕೊರತೆ ಆಗಿದೆ ಬಿಡುಗಡೆ ಮಾಡಿದರೆ ಅವರ ಒಂದು ಜೀವನದ ಪೂರ್ತಿ ಅರ್ಥನೇ ಕಳ್ಕೊಂಡು ಬಿಟ್ಟಿರ್ತಾರೆ. ಅವರು ಒಂದು ಬಹುಪಾಲು ಜೀವನ ಅವರು ಯೌವನ ಎಲ್ಲ ಕಳ್ಕೊಂಡು ಬಿಟ್ಟಿರ್ತಾರೆ. ಅವರಿಗೆ ಸಮಾಜದಲ್ಲಿ ಒಂದು ಕಳಂಕ ಇರ್ತದೆ, ಅವ್ರಿಗೆ ಯಾವುದೇ ಒಂದು ಉದ್ಯೋಗ ಸಿಗೋದಿಲ್ಲ, ಅವ್ರ ಫ್ಯಾಮಿಲಿ ಎಲ್ಲ ಡೆಸ್ಟ್ರಾಯ್ ಆಗಿರ್ತಾರೆ. ಇಂಥವ್ರಿಗೆ ಇಲ್ಲಿ ಸಲುವಾಗಿ ನೀವು ಒಂದು ನ್ಯಾಯ ಒಂದು ಕಾನೂನು ತರಬೇಕಂತೇಳಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ದೇಶದಲ್ಲಿ ಒಳ್ಳೆ ಒಳ್ಳೆ ನ್ಯಾಯಾಧೀಶರು ಜಸ್ಟಿಸ್ ಗೋಪಾಲ್ ಅವರು ಒಂದು ಜಜ್ಮೆಂಟ್ ಬರೆದಿದ್ದಾರೆ. ಅದರಲ್ಲಿ ಮುಸ್ಲಿಂ ಅವ್ರಿಗೆ ಯಾವ ರೀತಿ ಫ್ರೇಮ್ ಮಾಡಿದರು, ಯಾವ ರೀತಿ ಅವ್ರಿಗೆ ಮಾಡಿದರು ಅಂತೇಳಿ. ಟ್ರಯಲ್ ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ ಕನ್ವಿಕ್ಷನ್ ಆದರೆ ಜಸ್ಟಿಸ್ ಗೋಪಾಲ್ ಗೌಡ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಅಕ್ವಿಟ್ ಮಾಡಿದರು. ಆ ಜಜ್ಮೆಂಟ್ ಓದಿದ್ರೆ ನಿಮ್ಗೆ ಗೊತ್ತಾಗ್ತದೆ ಯಾವ ರೀತಿ investigation officer has created evidence to frame the Muslims. These are the things now they is going on. Judiciary after all trust is there to some extent. There is ಆ ವಿಶ್ವಾಸ ಘನತೆ ಉಳ್ಕೊಳ್ಳೋ ಜವಾಬ್ದಾರಿ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಇದೆ. ಅದನ್ನು ಅವ್ರು ಉಳಿಸ್ಕೊಳ್ಬೇಕು ಅಷ್ಟೇ.
ಅದು ಕಟ್ಟಕಡೆಯ ವಿಶ್ವಾಸದ ಜಾಗ, ಅದು ಕೂಡ ವಿಶ್ವಾಸವನ್ನು ಕಳ್ಕೊಂಡ್ರೆ ಮತ್ತೆ ಅರಾಜಕ ಸ್ಥಿತಿ ಉಂಟಾಗ್ಬೋಲ್ವಾ ಅಂತ.
ಬೀಜ. ಅಲ್ಲ, ಒಬ್ರು ಫಿಲಾಸಫರ್ ಹೇಳಿಬಿಟ್ಟಿದ್ದಾರೆ, ಯಾವ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಕುಸಿತದೆ ಆ ದೇಶ ಯಾವಾಗ ಏನಾಗ್ತದೆ ಹೇಳಿಕ್ಕಾಗುದಿಲ್ಲ ಅಂತ.
ಎಸ್, ಪ್ರಶ್ನೆಗಳು.
ಆ ನ್ಯಾಯಾಂಗ ವ್ಯವಸ್ಥೆ ಕಾಪಾಡಿಕೊಳ್ಳೋದು. ಈಗ ನೋಡಿ, ಒಬ್ರು ಒಂದು ರಾಜಕೀಯ ಪಕ್ಷದ ವಕ್ತಾರರನ್ನ ಬಾಂಬೆ ಹೈಕೋರ್ಟ್ ನ್ಯಾಯಾಧೀಶರನ್ನಾಗಿ ನೇಮಿಸಿದರು. ವರ್ಕಿಂಗ್ ನ್ಯಾಯಾಧೀಶರು ರಾಜೀನಾಮೆ ಕೊಟ್ಟು ಟಿಕೆಟ್ ತಗೊಂಡು ರಾಜಕೀಯ ಪಕ್ಷಕ್ಕೆ ಬರ್ತಾರೆ. ಅವರು ರಾಜಕೀಯ ಪಕ್ಷದಕ್ಕೆ ಪರವಾಗಿ ಅವರು ಮಾಡಿದ ಜಜ್ಮೆಂಟ್ಗಳ ಬಗ್ಗೆ ಅವರಿಗೆ ನಿವೃತ್ತಿ ಆದ ನಂತರ ಒಂದು ಒಳ್ಳೆ ಪೋಸ್ಟ್ ಸಿಗ್ತದೆ. ಫ್ಯೂಚರ್ನಲ್ಲಿ ಯಾವ ರೀತಿ ಜಜ್ಮೆಂಟ್ಗಳು ಬರ್ಬೋದು ಅಂತ ನಾವೇ ಊಹೆ ಮಾಡ್ಬೋದು. ನೀವು ಈ ರೀತಿ ಜಜ್ಮೆಂಟ್ ಬರೆದ್ರೆ ಇವ್ರಿಗೆ ಯಾವ ರೀತಿ ಮುಂದೆ ರಿಟೈರ್ ಆದ್ಮೇಲೆ ಯಾವ್ದು ಪೋಸ್ಟ್ ಕೊಡ್ತಾರೆ, ಎಲ್ಲಿ ಇರ್ತಾರೆ ಇವರು, ಇದೆಲ್ಲ ನಾವು ಗಮನಿಸ್ತಾ ಇದ್ದೀವಿ. ಎಲ್ಲರೂ ಸಮಾಜದಲ್ಲಿ ಚಿಂತಕರು ಎಲ್ಲರೂ ಒಳ್ಳೆ, ಎಲ್ಲರೂ ರಾಜಕೀಯ ಇದು ಒಂದು ಮತೀಯ ಭಾವನೆ ಅಂತ ಇರಲ್ಲ. ಸಮಾಜದಲ್ಲಿ ಚಿಂತಕರು ಒಳ್ಳೆಯವರು ಇದ್ದಾರೆ.